ನಿಂಬಾಳ್ ಎಲ್ಟಿ ಗ್ರಾಮದಲ್ಲಿ ಮಾಜಿ ಶಾಸಕರ ಅನಧಿಕೃತ ಶಾಲೆಯನ್ನು ರದ್ದುಪಡಿಸುವಂತೆ ಕೋರಿ ಜಯ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ವಿಜಯಪುರ ಲೋಕಾಯುಕ್ತ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ವಿಜಯಪುರದಲ್ಲಿ ಶನಿವಾರದಂದು ಲೋಕಾಯುಕ್ತ ಕಚೇರಿಗೆ ಜಯ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರು ಮಾಜಿ ಶಾಸಕ ಮನೋಹರ್ ಐನಾಪುರ ವಿರುದ್ಧ ಅಕ್ರಮವಾಗಿ ಸರ್ಕಾರಿ ಜಮೀನನ್ನು ಕಬಳಿಸಿ ಅದರಲ್ಲಿ ತಮ್ಮ ಸ್ವಂತ ಶಾಲೆಯನ್ನು ನಡೆಸುತ್ತಿರುವುದರ ಬಗ್ಗೆ ಲೋಕ ಅಧಿಕಾರಿಗಳಿಗೆ ಗಮನ ಸೆಳೆದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಮಹೇಶ್ ನಾಯಕ್, ಇದರ ಬಗ್ಗೆ ಹಲವು ಬಾರಿ ಶಿಕ್ಷಣ ಇಲಾಖೆ ಮತ್ತು ಮಹಾನಗರ ಪಾಲಿಕೆ ಕಮಿಷನರ್ಗೆ ಮಾಹಿತಿ ನೀಡಿದರೂ ಇನ್ನೂ ಇವರ ಮೇಲೆ ಕ್ರಮ ಆಗಿಲ್ಲ. ಮಾಜಿ ಶಾಸಕರಾಗಿ ಸರ್ಕಾರಿ ಜಮೀನನ್ನು ಕಬಳಿಸಿರುವುದು ಎಷ್ಟು ಸರಿ ಎಂದು ಕಿಡಿಕಾರಿದರು.
ಬರ್ಬೇಕು ಸರ್, ಎಲ್ಲಾರು ಕವರ್ ಆಗ್ಬೇಕು. ಪ್ರೌಢಶಾಲೆಗೆ ಸೂಕ್ತ ದಾಖಲಾತಿಗಳಿಲ್ಲದೆ ಸರ್ಕಾರಿ ಜಾಗದಲ್ಲಿ ಅತಿಕ್ರಮಣ ಮಾಡಿಕೊಂಡು ಅನುದಾನ ಸಹಿತ ಶಾಲೆಯಾಗಿ ನಡೆಯುತ್ತಿರುವ ಕುರಿತು. ಸೊ ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿಸುವುದೇನೆಂದರೆ, ನಾವೀಗ ಆಲ್ರೆಡಿ ಜಿಲ್ಲಾ ಡಿ ಡಿ ಪಿ ಅವರಿಗೆ ನಾವು ಮನವಿ ಕೊಟ್ಟಿದ್ವಿ.
ಮನವಿ ಪತ್ರ ಹೋದ್ರೇನು?
ಬಟ್ ನಾವು ಇಲ್ಲಿವರೆಗೆ ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಉಪನಿರ್ದೇಶಕರಿಗೆ ಅವರಿಗೆ ಮನವಿ ಕೊಡ್ತೀವಿ. ಆದ್ರೆ ಇಲ್ಲಿ ತನ ಯಾರು ಅವರನ್ನ ಆಕ್ಷನ್ ಮಾಡಂಗಿಲ್ಲ. ಬಿ ಒ ಅವರು ಒಂದ್ಸಲ ವಿಸಿಟ್ ಮಾಡಿ ಆ ವೇತನವನ್ನ, ಶಿಕ್ಷಕರ ವೇತನವನ್ನ ತಡೆ ಹಿಡಿದು, ಇದು ಶಾಲೆ ಅನಧಿಕೃತ ದಾಖಲೆ ಇರ್ಲಾರ್ದ ಶಾಲೆ, ಇದು ಶಾಲೆಗೆ ದಾಖಲೆ ಯಾವುದೇ ಇಲ್ಲಾರ್ದೆ ಇಲ್ಲಿವರೆಗೆ ನಡೆದು ಬಂದೈತೆ ಅಂತ ಸ್ಪಷ್ಟವಾದಂತ ವರದಿ ನಮಗ್ ಕೊಡ್ತಾರ. ಆ ವರದಿ ಕೊಟ್ಟ ಮೂರ್ ತಿಂಗಳವರೆಗೆ ಆ ವೇತನವನ್ನ ತಡೆ ಹಿಡಿತಾರ. ಆ ವೇತನ ತಡೆ ಹಿಡಿದ ಮೇಲೆ ನಾಲ್ಕನೇ ತಿಂಗಳಕ್ಕೆ ಮತ್ತೆ ಮರು ವೇತನವನ್ನು ತೆಗಿತಾರ. ಯಾಕೆ ಈ ವೇತನವನ್ನ ತಾವು ಮರು ತೆಗೆದಿದ್ರಿ ಸರ್ ಅಂತಂದಾಗ, ಇಲ್ಲ ನಮ್ಮ ಕಮಿಷನರ್ ಅವ್ರು ಫೋನ್ ಮಾಡಿ ಕರೆ ಮಾಡಿ ಹೇಳಿದಾಗ ನಾವು ವೇತನ ಬಿಡುಗಡೆ ಮಾಡಿದೀವಿ ಅಂತ ಹೇಳ್ತಾರ. ಅಲ್ಲ, ನಿಮ್ಮ ಕಮಿಷನರ್ ಅವ್ರೇನ ಯಾವ್ದಾರ ಲೆಟರ್ ಕೊಟ್ರ ಅಥವಾ ಯಾವ ಮೌಖಿಕವಾಗಿ ಹೇಳಿದ್ರ ಅಂತಂದಾಗ, ಇಲ್ರಿ ಫೋನ್ ಕರೆ ಮಾಡಿ ಕೊಟ್ಟಿದಾರೆ, ನಮಗೆ ಯಾರು ಲೆಟರ್ ಕೊಟ್ಟಿಲ್ಲ. ಮತ್ತೆ ಅನಧಿಕೃತವಾಗಿ ನೀವು ಆ ವೇತನವನ್ನ ಬಿಡುಗಡೆ ಮಾಡಿದಿರಿ ಸರ್, ನೀವು ಇದು ತಪ್ಪು ಮಾಡ್ತಾ ಇದೀರಿ ಅಂತ ಕೇಳಿದಾಗ, ನಮಗ್ ಕೇಳಬೇಡ್ರಿ, ಮೇಲಿರುವ ಅಧಿಕಾರಿಗಳಿಗೆ ಕೇಳ್ರಿ ಅನ್ನುವ ಉಡಾಪೆ ಮಾತನ್ನ ಬೇಜವಾಬ್ದಾರಿಯಿಂದ ಹೇಳುವಂತದ್ ವ್ಯವಸ್ಥೆ ಒಳಗೆ ಅಧಿಕಾರಿ ಮಾತಾಡಿದ್ರು. ಅದಕ್ಕೆ ನಾವು ಇಲ್ಲಿ ಡಿ ಡಿ ಪಿ ಅವ್ರ ಹತ್ರನು ಬಂದ ಇದನ್ನ ಕೇಳಿದಾಗ ಅವರು ನಮಗ್ ಸಿಗ್ತಾ ಇಲ್ಲ, ನಾವು ಅಲ್ಲಿದ್ದೀವಿ ಇಲ್ಲದೀವಿ, ಎಲ್ಲೋ ಒಂದ್ ಕಡೆ ಇಲ್ಲಿ ಭ್ರಷ್ಟಾಚಾರ ವ್ಯವಹಾರ ನಡೆದಿದೆ ಅಂತ ಸ್ಪಷ್ಟವಾಗಿ ನಮ್ ಗಮನಕ್ಕೆ ಬಂತು. ಸೊ ಇದಕ್ಕೆ ನಾವು ಕೂಡಲೇ ಏನಾದ್ರೂ ಒಂದು ಕಟ್ಟುನಿಟ್ಟಿನ ಕ್ರಮ ಆಗತ್ತಂದ್ರೆ ಅದು ಲೋಕಾಯುಕ್ತ ಇಲಾಖೆಯಿಂದ ನಮಗೆ ನ್ಯಾಯ ಸಿಗತ್ತೆ ಅನ್ನುವ ಭರವಸೆ ಮೇರೆಗೆ ನಾವಿವತ್ತು ಲೋಕಾಯುಕ್ತ ಇಲಾಖೆ ಹತ್ರ ಬಂದು ನಮ್ಮೆಲ್ಲಾ ಟೀಮ್ ಜೊತೆ ಬಂದು ಒಂದು ದೂರನ್ನ ದಾಖಲಿಸಿದೀವಿ.
ಸರ್, ದಾಖಲಾತಿ ಏನೇನದ ನಿಮ್ಮ ಹತ್ರ? ತೋರಿಸ್ರಿ ಅದು.
ದಾಖಲಾತಿ ಪಿ ಟಿ ಶೀಟ್, ನಮ್ಮ ಹತ್ರ ಪಿ ಟಿ ಶೀಟ್ ಐತ್ರಿ.
ಅದು ತೋರಿಸ್ರಿ, ಅದು ಏನೇನದ.
ಮತ್ತ ಕಂದ ಭೂ ಕಂದಾಯ ನಿರೀಕ್ಷಕರು ಏನು ಕೊಟ್ಟಂತ ವರದಿ, ಇವತ್ತೇನು ಅವರು ಸರ್ವೆ ಮಾಡಿ ಈ ಜಾಗ ಸರ್ಕಾರಕ್ಕೆ ಸೇರಿದ್ದು ಅಂತ ಏನು ದಾಖಲೆ ಕೊಟ್ಟಿದ್ದಾರೆ ಅದು ಐತಿ. ಮತ್ತ ತಹಶೀಲ್ದಾರ್ ಅವರು ರಿಪೋರ್ಟ್ ಬರ್ದಿದ್ದಾರೆ, ಇದು ಕ್ಷೇತ್ರಾಭಿವೃದ್ಧಿ ಅಧಿಕಾರಿ ಬಿ ಡಿ ಅವರು ಅಂದ್ರೆ ಇ ಒ ಅವ್ರ ಹೆಸರಿಗಿದ್ದಂತ ಜಾಗ, ನಿಮ್ಮ ಆಸ್ತಿಯನ್ನ ನೀವು ಇದನ್ನ ಯಾವ ರೀತಿ ತಗೋತೀರಿ ನೋಡ್ರಿ, ಅದು ನಿಮಗ್ ಸೇರಿದ್ದು, ನೀವು ಇದರ ಬಗ್ಗೆ ನೀವು ಕ್ರಮ ವಹಿಸ್ಲಿಕ್ಕೆ ನಿಮಗೆ ಪವರ್ ಐತೆ ಅಂತ ಅವ್ರು ಕೊಟ್ಟಿದ್ದ ಲೆಟರ್ ಐತಿ. ಸದರಿ ತಲಾಟಿ ಅವರು ಅವರಿಗೆ ನೋಟಿಸ್ ಇಶ್ಯೂ ಮಾಡಿದ ನೋಟಿಸ್ಗಳು ಅದಾವ ಸುತ್ತಮುತ್ತ ಇವರಿಗೆ ಸರ್ವೆ ಮಾಡೋ ಮುಂದೆ. ಮತ್ತ ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿ ಕಡೆ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳು ಖುದ್ದಾಗಿ ಆ ಲೆಟರ್ನ ರೆಫರ್ ಮಾಡಿ ಎಲ್ಲಾ ತಾಲೂಕು ಆಡಳಿತಕ್ಕೆ ಕೊಟ್ಟಂತ ಲೆಟರ್ಗಳು ಅದಾವ್ರಿ. ಸೊ ಇಲ್ಲಿ ಸರ್ವೇರ್ ಕೊಟ್ಟಂತ ನೇರವಾದಂತ ಒಂದು ಮಾಹಿತಿ, ನಿಖರವಾಗಿ ಆದಂತ ಮಾಹಿತಿ ಅದ ರೀ. ಎಲ್ಲವನ್ನು ಇಲ್ಲಿ ನೋಡ್ರಿ, ಶೀಟ್ ಅದ ಆಲ್ರೆಡಿ. ಇದು ಹೆಂಗ್ ಒತ್ತುವರಿ ಎಷ್ಟು ಮಾಡಿದಾರ ಅನ್ನೋದಕ್ಕೆ ಇಲ್ಲಿ ಶೀಟ್ ಸುದ ಕೊಟ್ಟಿದಾರ. ಸೊ ಅದಕ್ಕೆ ಜಾಗ ಇದು ಸಂಪೂರ್ಣವಾದಂತ ಒತ್ತುವರಿ ಆದಂತ ಜಾಗ. ಬ್ಲ್ಯಾಕ್ ಇದು ಇದ್ರಲ್ಲಿ ಏನ್ ಮಾಡಿದಾರಲ್ಲ, ಸಂಪೂರ್ಣ ಇದು ಇಷ್ಟು ಗ್ರೌಂಡ್, ಇಷ್ಟು ಬಿಲ್ಡಿಂಗ್, ಇಷ್ಟು ಒತ್ತುವರಿ ಮಾಡಿದಂತ ಜಾಗ ಇದು. ಸರ್ಕಾರಿ ಜಾಗ ಮೂರ್ ಎಕರೆ ಇಪ್ಪತ್ತು ಗುಂಟೆ, ಸರ್ವೆ ನಂಬರ್ ಮೂರ್ನೂರ ಇಪ್ಪತ್ತ್ ಮೂರು ಬಾರ್ ಒಂದು.
ಸರ್ವೆ ನಂಬರ್ ಏನದು? ಈಗೇನು ಲೋಕಾಯುಕ್ತಕ್ಕೆ ದೂರು ಕೊಟ್ಟಿರಣ್ಣ?
ಹೌದು ಸರ್.
ಏನಂದ್ರೆ ಲೋಕಾಯುಕ್ತ?
ಅಲ್ಲ, ನಾವು ಇದರ ಬಗ್ಗೆ ಒನ್ ಟು ಫಾರ್ಮ್ ಅಲ್ಲಿ ಕೇಸ್ ರಿಜಿಸ್ಟರ್ ಮಾಡ್ರೆ ನಾವು ಮೇಲೆ ಕಳಿಸ್ಕೇಶಿಂದ ನಮಗ ಒಂದು ತಿಂಗಳವರೆಗೆ ಕಾಲಾವಕಾಶ ಬೇಕಾಗತ್ತೆ. ನಾವು ಸದ್ಯದಲ್ಲಿ ಸಂಬಂಧಪಟ್ಟವ್ರಿಗೆ ಯಾರಿಗೂ ಕೂಡ ನಾವು ಇದನ್ನ ಮಾಡಂಗಿಲ್ಲ. ಎಲ್ಲರನ್ನು ಪಾರ್ಟಿ ಮಾಡಿ ಸಂಬಂಧಪಟ್ಟಂಗೆ ನಮ್ಮ ಕ್ರಮ ನಾವು ಮಾಡ್ತೀವಿ, ನಮ್ಮ ತನಿಖೆ ನಾವು ನಡೆಸ್ತೇವೆ ಅಂತ ಅಂದಿದ್ದಾರೆ.
ಏನ್ರಿ ಹೆಸರು ಅವರು ಇದು ಮಾಡಿದವರು?
ಏನ್ರಿ ಅವರು ಮಾಜಿ ಶಾಸಕರು ಮನೋಹರ ಐನಾಪುರ್ ಅವರು ಬಳ್ಳೊಳ್ಳಿ ಮತಕ್ಷೇತ್ರದಲ್ಲಿ ಮಾಜಿ ಶಾಸಕರಿದ್ರು.
ಸಂಸ್ಥೆ ಸ್ಥಾಪಕರು. ಹ್ಮ್.
ಇವತ್ತು ಅವರದೇ ಆದಂತಹ ಶಿಕ್ಷಣ ಸಂಸ್ಥೆ ಇದು. ಇಂಥ ಒಂದು ತಮ್ಮ ಅಧಿಕಾರಗಳಿದ್ದಾಗ ದುರುಪಯೋಗ ಮಾಡಿ ಬಿ ಬಿ ಪ್ರೌಢಶಾಲೆ ನಿಂಬಾಳ ಎಲ್ ಟಿ.
ಏನು ಸಂಸ್ಥೆದ ಹೆಸರು ಏನ್ರಿ? ಸಂಸ್ಥೆ ಹೆಸರು
ಅದಕ್ಕೆ ನಾನು ಇವತ್ತು ನಂದು ಉದ್ದೇಶ ಅಷ್ಟೇ, ಸರ್ಕಾರಿ ಜಾಗದಲ್ಲಿರುವಂತ ಶಿಕ್ಷಣ ಸಂಸ್ಥೆ ಇವತ್ತು ಸರ್ಕಾರಿ ಶಾಲೆ ಅಂತ ಆಗಲಿ ಹೊರತಾಗಿ ಒಬ್ಬ ಗುತ್ತಿ ಒಬ್ಬ ಸಂಸ್ಥೆಯ ಮಾಲೀಕತ್ವ ಆಗಬಾರದು, ಅದು ಸರ್ಕಾರಿ ಮಾಲೀಕ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ ಅಷ್ಟೇ.
ಎಲ್ಲೇ ಬರ್ತಾರೆ?
ಆ ಮಕ್ಕಳಲ್ಲಿ ಆಲ್ರೆಡಿ ಓದ್ತಾ ಇದ್ದಾರೆ, ಅದು ಸರ್ಕಾರ ಆಗಿ ಸರ್ಕಾರಿ ಶಾಲೆ ಅಂತ ಆಗಲಿ ಅಷ್ಟೇ. ಆರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾವು ಒಂದು ಲೋಕಾಯುಕ್ತರ ಕಚೇರಿಗೆ ಒಂದು ದೂರನ್ನ ದಾಖಲಿಸುವುದರ ಮೂಲಕ ಒಂದು ಮನವಿ ಮುಖಾಂತರ ಒಂದು ದೂರನ್ನ ಒನ್ ಟು ಫಾರ್ಮ್ ಮೇಲೆ ಒಂದು ದೂರನ್ನ ದಾಖ ದಾಖಲಿಸಿದ್ವಿ. ಯಾಕಂದ್ರೆ ಕೆಲ ಭ್ರಷ್ಟ ಅಧಿಕಾರಿಗಳು ನಾವು ಸಾಕಷ್ಟು ಜಿಲ್ಲಾಡಳಿತಕ್ಕೆ ಮನವಿಗಳನ್ನು ಕೊಟ್ಟರು ಮೂಲಕ ಯಾವುದೇ ಇಲ್ಲಿವರೆಗೆ ಅವರದೇ ಆದಂತ ಕೆಲಸ ಜವಾಬ್ದಾರಿಯಿಂದ ಮಾಡಿಲ್ಲ. ಯಾಕಂದ್ರೆ ಒಂದು ಸ್ಕೂಲು ಇವತ್ತು ಒಂದು ಪ್ರೌಢ ಶಿಕ್ಷಣ ಸಂಸ್ಥೆ ಸರ್ಕಾರಿ ಜಾಗದ ಮೇಲೆ ಒಂದು ಪ್ರೈವೇಟ್ ಶಿಕ್ಷಣ ಸಂಸ್ಥೆ ಇವತ್ತು ನಡೆದಿದೆ ಹದಿನೈದು ಇಪ್ಪತ್ತು ವರ್ಷಗಳಿಂದ. ಅದು ಅನುದಾನ ಸಹಿತ ಎರಡೆರಡು ಸ್ಕೂಲ್ ಆಗಿ ನಡೆದಿದೆ. ಅದು ಒಬ್ಬ ಮಾಜಿ ಶಾಸಕರಾದಂತ ಮನೋಹರ್ ಐನಾಪುರ್ ಅವ್ರದ ಒಂದು ಸ್ಕೂಲು. ಇಂಥ ಒಂದು ಅವ್ಯವಹಾರ ಇದು ನಮ್ಮ ಜಿಲ್ಲೆಯಲ್ಲಿ ಖಂಡನೀಯ ಸಾಕಷ್ಟು. ಅದಕ್ಕೆ ಸರ್ಕಾರಿ ಜಮೀನುಗಳನ್ನ ಒತ್ತುವರಿ ಮಾಡಿಕೊಂಡು ಇವರು ಸಂಸ್ಥೆಗಳನ್ನ ಕಟ್ಕೊಳ್ಳೋದು, ಮತ್ತ ಇವತ್ತೇನ ಈ ಸ್ಕೂಲ್ಗಳ ಅನುದಾನ ಸಹಿತ ಸ್ಕೂಲ್ ಆಗಿ ತಾವೇ ಮಾಲೀಕತ್ವವನ್ನು ವಹಿಸ್ಕೊಂಡು ಇವತ್ತು ಕೂತ್ಕೊಂಡಿದ್ದಾರೆ. ಅದಕ್ಕೆ ನಾವು ಸೂಕ್ತ ಅದನ್ನ ತನಿಖೆ ನಡೆಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕ್ರಮ ಜರುಗಿಸ್ಲಿಕ್ಕೆ ಉಪನಿರ್ದೇಶಕರು ಅಂದ್ರೆ ಡಿ ಡಿ ಪಿ ಅವರಿಗೆ ಜಿಲ್ಲಾಡಳಿತಕ್ಕೆ ನಾವು ಈ ಮೂಲಕ ಈ ಹಿಂದೆ ಮನವಿಯನ್ನು ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಲ್ಲಿಸಿದ್ವಿ, ಇಪ್ಪತ್ತ ಮೂರರಲ್ಲಿ.
ಆದ್ರೆ ಅವ್ರು ಇಲ್ಲಿವರೆಗೆ ಯಾವುದೇ ವಿಚಾರದಲ್ಲಿ ನಮಗ್ ವಾಪಸ್ ಇದು ಹೇಳಿಲ್ಲ. ಅದಕ್ಕೆ ನಂತರ ಬಿ ಒ ಅವರು ಅದನ್ನ ಆದ ನಂತರ ಆ ವೇತನವನ್ನ ಬಿಡುಗಡೆಗೊಳಿಸಿದ್ರು. ದಿನಾಂಕ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಮತ್ತೆ ಉಪನಿರ್ದೇಶಕರು ಡಿ ಡಿ ಪಿ ಅವರಿಗೆ ಏನೈತಿ, ನಾವು ಈ ತರ ಬಿ ಒ ಅವರು ಮತ್ತೆ ವೇತನವನ್ನು ಬಿಡುಗಡೆಗೊಳಿಸಿದಾರೆ ಅಂತ ನಾವು ಕೇಳಿದಾಗ ಅವರು ನಾವು ಕ್ರಮ ಕೈಗೊಳ್ತೀವಿ ಅಂತ ಅಂದು ಮತ್ತೆ ಬಿ ಒ ಅವ್ರಿಗೆ ನಾವು ಫೋನ್ ಮುಖಾಂತರ ಅದನ್ನ ಕರೆ ಮಾಡಿ, ಸರ್ ನೀವು ವೇತನ ಬಿಡುಗಡೆಗೊಳಿಸಿದ್ರ ಅಂತ ಹೇಳಿದಾಗ, ಇಲ್ರಿ ನಮ್ಮ ಕಮಿಷನರ್ ಅವ್ರು ಹೇಳಾಗ ನಾವು ಬಿಡುಗಡೆ ಮಾಡಿದೀವಿ ಅಂತ ಹೇಳಿದ್ರು. ಸೊ ಕಮಿಷನರ್ ಅವ್ರು ನಿಮಗೇನ ಮೌಖಿಕವಾಗಿ ಕೇಳಿದ್ರು ಅಥವಾ ಲಿಖಿತವಾಗಿ ಹೇಳಿದ್ರು ಅಂದ್ರೆ, ಇಲ್ರಿ ಫೋನ್ ನಾಗ ಕರೆ ಮಾಡಿ ಹೇಳಿದಕ್ಕೆ ನಾ ಬಿಡುಗಡೆ ಮಾಡಿದೀನಿ ಅಂತ. ಇಂಥ ಒಂದು ತಪ್ಪ ಆ ವಿಚಾರಗಳನ್ನ ಇವತ್ತ ಇಂಥ ಒಂದು ತಪ್ಪು ಕೆಲಸವನ್ನ ಮಾಡುವಂತ ಬಿ ಒಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಡಿ ಡಿ ಪಿ ಐಗಳ ಮೇಲೆ ಸಂಬಂಧಪಟ್ಟಂಗ ದೂರು ದಾಖಲಾಗಬೇಕು. ಅವರಿಗೂ ಕೂಡ ಒಂದು ಕ್ರಮ ಜರುಗಿಸುವಂತದ್ದು. ಇಲ್ಲಿ ಸರ್ಕಾರಿ ಜಮೀನು ಒತ್ತುವರಿಯಾಗಿದ್ದನ್ನ ಖಂಡಿಸಿ ಯಾರದನ್ನ ಒತ್ತುವರಿ ಮಾಡಿದಾರ ಆ ಸಂಸ್ಥೆ ಮಾಲೀಕರಿಗೆ ಕ್ರಿಮಿನಲ್ ಮೊಕದ್ದಮೆ ಹೊರಡಿಸಿ ಕೂಡಲೇ ಅಂತವ್ರನ್ನ ಬಂಧಿಸಬೇಕನ್ನೋದೇ ನಮ್ಮ ಉದ್ದೇಶ.
ಸರ್, ಸ್ಕೂಲ್ ಹೆಸರು?
ಡಿ ಬಿ ಪ್ರೌಢಶಾಲೆ, ನಿಂಬಾಳ್ ಎಲ್ ಟಿ, ಇಂಡಿ ತಾಲೂಕು.
ಈ ಸ್ಕೂಲು ಅನಧಿಕೃತವಾಗಿ
ಅನಧಿಕೃತವಾಗಿ ಸ್ಕೂಲ್ ಇದೆ. ಇದರದೇ ಆದಂತ ಯಾವುದೇ ದಾಖಲಾತಿಗಳು ಇವತ್ತು ಪಿ ಟಿ ಶೀಟ್ ಆಗಿರ್ಬೋದು, ಇವತ್ತು ಉತ್ತಾರೆಗಳಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಗೆ ನಲವತ್ತೆರಡು ದಾಖಲಾತಿಗಳು ಬೇಕಾಗ್ತಾವ ಚೆಕ್ ಲಿಸ್ಟ್ ಪ್ರಕಾರ. ಆದ್ರೆ ಇದರಲ್ಲಿ ಇವರ ಹೆಸರಿನಲ್ಲಿ ಸುಮಾರು ಒಂದು ನಾಲ್ಕೈದು ದಾಖಲಾತಿಗಳಿಲ್ಲ. ಸೊ ಇಂಥ ಒಂದು ಸ್ಕೂಲು ಮೂರು ವರ್ಷಕ್ಕೆ ಒಂದು ಸಲ ಅದನ್ನ ಮರು ರಿಜಿಸ್ಟ್ರೇಷನ್ ಮಾಡ್ತಿರ್ತಾರೆ. ಅಂಥದ್ದು ಕೂಡ ಇಲ್ಲಿವರೆಗೆ ಬೋಗಸ್ ಆಗಿ ಮಾಡ್ಕೋತ ಬಂದಿದ್ದಾರೆ. ಅಂದ್ರೆ ಇಲ್ಲಿ ಎಷ್ಟು ಅವ್ಯವಹಾರ ಮಾಡಿರ್ತಾರೆ ಅಂದ್ರೆ ಸ್ಪಷ್ಟವಾಗಿ ನಮ್ಮ ಗಮನಕ್ಕೆ ಬರ್ತಾ ಇದೆ.
ಸರ್, ಇದ್ರ ಬಗ್ಗೆ ಆಲ್ರೆಡಿ ಗಮನ ಸೆಳೆದಿದ್ದೆ.
ಆಲ್ರೆಡಿ ಇದಕ್ಕೆ ಒಂದು ವರ್ಷದಿಂದ ಒಂದೂವರೆ ವರ್ಷದಿಂದ ನಿರಂತರವಾಗಿ ಅಧಿಕಾರಿಗಳ ಕಚೇರಿಗಳಿಗೆ ನಾವು ಮನವಿ ಕೊಡ್ತಾನೆ ಸುತ್ತಾಡ್ತಾನೆ ಬಂದೀವಿ. ಆದ್ರೆ ಕ್ಯಾರೆ ಅನ್ಲಾಗತ್ತಿಲ್ಲ ಅಧಿಕಾರಿಗಳು. ಅದಕ್ಕೆ ನಾವು ಇವತ್ತು ಲೋಕಾಯುಕ್ತರ ಮೋರೆಗೆ ಬಂದಿದೀವಿ. ಇಲ್ಲಿ ಆದ್ರೂ ನಮಗೊಂದು ನ್ಯಾಯ ಸಿಗತ್ತನ್ನೋ ಒಂದು ಭರವಸೆದಿಂದ ನಮ್ಮ ಇಡೀ ಸಂಘಟನೆಯ ಜೊತೆಗೆ ಬೆಂಬಲ ತಗೊಂಡು ನಾವು ಇಲ್ಲಿ ಬಂದು ಒಂದು ಕೇಸನ್ನು ಲೋಕಾಯುಕ್ತ ಸಾಹೇಬರು ಹೇಳಿದ್ದಾರೆ, ನಾವು ಕೇಸನ್ನು ದಾಖಲಿಸಿ ಮಾಡ್ತೀವಿ, ಯಾರ್ಯಾರು ಇಲ್ಲಿವರೆಗೆ ಮಾಡಿದಿರಾ ಅಂತವರೆಲ್ಲ ಅಧಿಕಾರಿಗಳಿಗೆ ಪಾರ್ಟಿ ಮಾಡ್ತೀವಿ, ನಾವು ಕೂಡಲೇ ಏನೈತಿ ಕ್ರಮ ಕೈಗೊಳ್ತೀವಿ ಅಂತ ಕೇಸಿಂದ ಇವತ್ತು ಲೋಕಾಯುಕ್ತ ಸಾಹೇಬರು ಹೇಳಿದ್ದಾರೆ.
ಸರ್, ಏನು ಹೇಳಿ ಸರ್ ಲೋಕಾಯುಕ್ತ ಸರ್?
ನಮ್ಮ ಹೆಸರು ಮಹೇಶ್ ನಾಯಕ್ ಅಂತ.